ಹಾಯ್, ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೂ. ವೆಲ್ಕಮ್ to ನ್ಯೂ ವಿಡಿಯೋ. ಇವತ್ತು ಮುಂಜಾನೆ ಎದ್ದ ನನ್ನ ತಲೆ ಭಾಳ ಅಂದ್ರೆ ಭಾಳ ಬಿಸಿ ಆಗೈತಿ. ಯಾಕಂದ್ರೆ ಅದು ಇನ್ಸ್ಟಾಗ್ರಾಮ್ ಒಳಗೆ ಐತೇನಿಲ್ಲ, ಫಾಲೋವರ್ ಹಾಕ್ಸಿದ್ದೆ, ವೀಡಿಯೋ ಹಾಕಿದ್ದೆಲ್ಲ ಏನಾಗತ್ತವ ಅನ್ನೋದು ಗೊತ್ತಾಗತ್ತಿಲ್ಲ. ಹಿಂಗಾಗಿ ತಲೆ ಕೆಟ್ಟಂಗೆ ಆಗ್ಬಿಟ್ಟೈತಿ ಮುಂಜಾಲಿಂದ್ರ ನನಗೆ. ತಲೆ ಯಾಕೋ ಒಂದು ಸ್ವಲ್ಪ ಇದು ಈ ಕಡೆ ಆಗೈತಿ. ಮತ್ತು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿನ್ನಿಂದ ವೀಡಿಯೋನೂ ಅಪ್ಲೋಡ್ ಆಗತ್ತಿಲ್ಲ, ಏನಾಗೈತೆ ಅನ್ನೋದು ಗೊತ್ತಾಗತ್ತಿಲ್ಲ. ಅದಕ್ಕೆ ತಲೆ ಕೆಟ್ಟಂಗೆ ಆಗಿಬಿಟ್ಟೈತಿ. ತನ್ನು ಐತೇನಿಲ್ಲ, ಕ್ಲಾಸಿಗೆ ಟ್ಯೂಷನ್ಗೆ ಹೊಂಟಾಳ. ಈಗ ಬ್ಯಾಡ ಅನ್ಸತೈತಿ, ಇವತ್ತು ಸಂಡೇ ಐತಂತಂದು. ಇವ ನೋಡ್ರಿ ಇಲ್ಲಿ, ಇವ ಏನು ಮಾಡತ್ತಾನ ನೋಡ್ರಿ ಇಲ್ಲಿ. ಎಲ್ಲ ಎಷ್ಟು ಮೆಲ್ಕಾಸ್ ಮಾಡತ್ತಾಳ ಕೆಲಸನ, ಒಲ್ಲೆ ಅನ್ಸತೈತಿ. ಒಕ್ಕ ನೋಡ್ರಿ ಹೆಂಗೆ ಮಾಡ್ಯಾಳ. ಇನ್ನು ನೋಡಿದ್ರೆ ಇಕ್ಕಿಂದ ನೋಡಿದ್ರೆ ಬ್ಯಾರೆನೇ ಇರ್ತೈತಿ. ಹುಡುಗಿಯರ ಇನ್ನೂ ಜಳಕ ಮಾಡಿಲ್ಲ ಏನಿಲ್ಲ, ಆಕಿ ಗೆಳತಿಯರು ಬಂದಾರ. ಎಷ್ಟು ಒಳಗೆ ಓದ್ಬಿಟ್ಟಿದ್ದು ನೋಡ್ರಿ ಇಲ್ಲಿ. ಸ್ವಲ್ಪ ನೋಡ್ರಿ, ಮುಖ ನೋಡ್ರಿ, ನೋಡ್ರಿ ಎಲ್ಲರೂ ಈಕಿ ಮುಖ ನೋಡ್ರಿ ಸ್ವಲ್ಪ ಹೆಂಗಾಗೈತಿ. ಇನ್ನೂ ಊಟ ಮಾಡಿಲ್ರಿ ನಾನು, ಈಗ ಊಟ ಮಾಡಕ್ಕೆ ಹೊಂಟೀನಿ. ಎಲ್ಲರೂ ಊಟ ಮಾಡೋಣ ಬರ್ರಿ. ಇನ್ನೂ ಊಟ ಮಾಡಿಲ್ಲ ಏನಿಲ್ಲ. ಅದು ಲಕ್ಷ್ಮಿ ಮಹಾಲಕ್ಷ್ಮಿ ಪಿಕ್ಚರ್ ಹತ್ತಿತ್ತು, ಅದು ನೋಡ್ಕೊಂತ ಕುಂತಿದ್ದೆ. ಹಿಂಗಾಗಿ ಊಟ ಮಾಡೋಕೆ ಲೇಟ್ ಆತು. ಮತ್ತು ವಾಪಸ್ ಹುಡುಗರು ಅವ್ರು ಎಲ್ಲ ಇರ್ತಾರಲ್ಲ, ಈಕಿ ಈಗ ಟ್ಯೂಷನ್ಗೆ ಹೋಗಿ ಬಂದ್ಲು. ಈಕಿ ಈಗ ಊಟ ಮಾಡತ್ತಾಳ ನೋಡ್ರಿ. ತನು ಹಾಯ್ ಕರ್, ಹಾಯ್. ಕರೆಕ್ಟ್ ಬರೋಲ್ದ್ರಿ ಬೆಳಕು, ಕಿಟಕಿದ ಅದು ಬೆಳಕು ಬರಾತೈತಿ ಇಲ್ಲಿ. ಮತ್ತು ವಾಪಸ್ಸು ಇವತ್ತು ನಮ್ಮ ತಂಗಿ ಮತ್ತು ವಾಪಸ್ ನಮ್ಮ ಅವ್ವನೂ ಬರತ್ತಾಳಂತ್ರಿ. ಮತ್ತು ಏನಂದ್ರೆ ಏನೇ ಏನೇ ಹೇಳ್ಬೇಕಂದ್ರೆ ಮರ್ತು ಬಿಟ್ಟೆ ನೋಡ್ರಿ, ನೆನಪಾದ್ಮೇಲೆ ಹೇಳ್ತೀನಿ ತಡ್ರಿ. ಆಯ್ತಲ್ರಿ, ಎಲ್ಲರೂ ಊಟ ಮಾಡೋಣ ಬರ್ರಿ. ಊಟ ಮಾಡಿದ್ಮೇಲೆ ಸಿಗ್ತೀನಿ ರೀ ಮತ್ತೆ. ನನಗೆ ಆಗಲೇ ನೆನಪಾಗೈತೆ ಅನ್ನೆಲ್ಲ, ಅದೇನು ಗೊತ್ತೈತೇನ್ರಿ, ಇವತ್ಲಿಂತ್ರ ಬಿಗ್ ಬಾಸ್ ಚಾಲೂ ಆಗತೈತಿ. ಯಾರ್ಯಾರಿಗೆ ನೋಡಕ್ಕೆ ಕ್ಯೂರಿಯಾಸಿಟಿ ಐತಿ ಕಮೆಂಟ್ ಮಾಡಿರಿ. ನಂಗಾರ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ ಬಿಗ್ ಬಾಸ್. ಎಲ್ಲ ಬಿಗ್ ಬಾಸು ನೋಡೀನಿ ನಾನು. ವಾಸ ಸೀಸನು ಮಸ್ತ್ ಇತ್ತು, ಅಚ್ಚಿ ಕಡೆ ಸೀಸನಾರ ನೆನ್ಪೊಳಗೆ ಇಟ್ಕೊಂಡಂಗೆ ಇತ್ತು. ಈ ಸತಿ ಬಿಗ್ ಬಾಸ್ ಇವತ್ತು 6 ಗಂಟೆಗೆ ಇವತ್ಲಿಂದ ಚಾಲೂ ಆಗ್ತೈತಿ. ಅಂದ್ರೆ ಕಂಟಿನ್ಯೂಸ್ ಆಗಿ ನೋಡ್ತೀನಿ. ನೀವು ನೋಡ್ರಿ, ಕಮೆಂಟ್ ಮಾಡಿರಿ ಹೆಂಗೆ ಹೆಂಗೆ ಅನಿಸ್ತೈತಿ, ಈ ಸತಿ ಯಾರ್ಯಾರು ಬರ್ತಾರ, ಏನೇನು ಆಗ್ತೈತಿ ಅಂತಂದು ಕ್ಯೂರಿಯಾಸಿಟಿ ಭಾಳ ಐತಿ ನಂಗೆ. ನೋಡು ಇವತ್ಲಿಂತ್ರ ಚಾಲು ಆಗುತ್ತೆ. ನಮ್ಮ ಚೈತನ್ಯ ನೋಡ್ರಿ ಇಲ್ಲಿ, ಅಪ್ಪ ಅಂತ ಅಪ್ಪ ಫಸ್ಟ್ ಬೋಲ್ ಹಾಯ್ ಕರ್ ದುಡ್ಡು. ಏಯ್ ಹಾಯ್ ಮಾಡು, ಹಾಯ್. ಐತೇನಿಲ್ರಿ, ಹೊರಗೆ ಹೋಗಿದ್ಲು, ಈಗ ಬಂದಾಳ. ಅದಕ್ಕೂ ನೋಡ್ರಿ ಅವ್ನಿಗೆ ಎಷ್ಟು ಖುಷಿಯಾಗಿ ಎಷ್ಟು ಆಟ ಆಡತ್ತ ನೋಡಿ. They ಎಷ್ಟು ಖುಷಿ ಆಗೈತೆ ನೋಡ್ರಿ ಅವಂಗ ಅವ್ರ ಅಕ್ಕ ಒದ್ದಿದ್ದಕ್ಕೆ. ನೋಡ್ರಿ ಹೆಂಗೆ ಮಾಡತ್ತಾನ ತಿತ್ಯ. ಇವ ನೋಡ್ರಿ ಏನು ಕಲಿಬೇಕು ಈಕಿನ್ಲಿಂತ್ರ ನೋಡ್ರಿ. ಈಕಿ ಎಷ್ಟು ಕಲಿಸ್ತಾಳ ನೋಡ್ರಿ ಆ ಹುಡುಗುಗ. The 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 ಎಷ್ಟು ಪ್ರೀತಿ ಬರ್ತೈತಿ ನೋಡ್ರಿ ಇಬ್ರದ್ದು ಅಕ್ಕ ತಮ್ಮರ್ದು. The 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 ಅವ್ನು ಹೊಡಿತೀನಿ ನೋಡಿ ಈಗ ಆಕಿಗೆ. ದ ಏ ದ ಇಬ್ರಿಗೂ ಹೊಡಿಬೇಕು ಇವರಿಗೆ. ಹೆಂಗೆ ಆಟ ಆಡ್ತಾವಡ್ರಿ ಅವ್ರ ತಮ್ಮಗ.
Very
the. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಇವತ್ತು ಹೇಳಿದ್ನೆಲ್ಲ, ನಮ್ಮವ್ವಾರು ಮತ್ತು ಬಸ್ ನಮ್ಮ ಕಾವೇರಿ ನಮ್ಮ ತಂಗಿ ಬರ್ತೇನೆ ಅಂತಂದು ಆಕೆ ಅವರು ಬಂದಾರೆ. ಆಕಿಗೆ ಇಷ್ಟ ಇಲ್ಲ ರೀ ಇಲ್ಲಿ ಬರೋದು, ನೋಡತ್ತಿಲ್ಲ. ಆಕಿ ನಮ್ಮ ಅವ್ವಾರು ಮಲ್ಕೊಂಡಾರ, ಈಕಿ ಬರವಲ್ದು, ಆಕಿ ಹೋತರ ಅನ್ಸತೈತಿ. ಅನು ತನು ಎಲ್ಲರೂ ಮಲ್ಕೊಂಡಾರ. ಆಯ್ತು ತಗೋರಿ. ಓಕೆ, ಆಯ್ತಲ್ರಿ, ಗುಡ್ ನೈಟ್ ಎಲ್ಲರಿಗೂ. ಮತ್ತು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾಳೆ ಭೇಟಿ ಆಗೋಣಂತ. Good night.